ಅಪ್ಪ ಮಗಳು ಪಾರ್ಕ್ನಲ್ಲಿ ಬೆಳಗ್ಗೆನೇ ವಾಕ್ ಮಾಡುತ್ತಿದ್ದರು. ಭೂಮಿ ಸುಸ್ತಾಯಿತು ಎಂದು ಅಲ್ಲೇ ಕಲ್ಲಿನ ಬೆಂಚಿನ ಮೇಲೆ ಕೂತಳು. ಹೀಗೆ ಕೂತರೆ ಹೇಗೆ ಕಂದ ಎಂದು ಮಗಳ ಕೈ ಹಿಡಿದು ಕರೆದರು ವೆಂಕಟೇಶ್ರವರು. ಹೋಗಿ ಅಪ್ಪ, ನನಗೆ ಸುಸ್ತಾಯಿತು, ನಿಮಗಂತೂ ವಯಸ್ಸೇ ಆಗಲ್ಲ ಅನಿಸುತ್ತೆ, ನನಗೆ ಸುಸ್ತಾಯಿತು ಕೈ ಬಿಡಿಸಿಕೊಂಡು ಹೇಳಿದ ಮಗಳ ಪಕ್ಕ ಕುಳಿತರು ವೆಂಕಟೇಶ್. ಸುಸ್ತು ನಟಿಸುತ್ತಾ ಮುಂಗುರುಳನ್ನು ಹಿಂದೆ ಸರಿಸಿದ ಮಗಳನ್ನು ನೋಡಿದಾಗ ಎಷ್ಟು ಮುದ್ದು ನನ್ನ ಮಗಳು ಅನಿಸದೇ ಇರಲಿಲ್ಲ. ಮಗಳ ಕೈ ಹಿಡಿದು ಇವತ್ತಿಗೆ ಇಷ್ಟು ಸಾಕು ಬಾ ಹೋಗೋಣ ಎಂದಾಗ ಖುಷಿಯಿಂದ ಕಣ್ಣರಳಿಸಿ ಎದ್ದಳು ಭೂಮಿ. ಪ್ರತಿನಿತ್ಯವೂ ಇದೇ ಕಥೆ ಅವಳದು. ಎರಡು ಸುತ್ತು ಓಡಿ ಸುಸ್ತು ಎಂದು ಕುಳಿತು ಬಿಡುತ್ತಾಳೆ. ಮಗಳ ನಾಟಕ ಗೊತ್ತಿರುವ ವೆಂಕಟೇಶ್ ಹಾಗೂ ಹೀಗೂ ಮಾಡಿ ಮತ್ತೆರಡು ಸುತ್ತು ಓಡಿಸುತ್ತದಾದರೂ ಕೆಲವು ಬಾರಿ ಮಗಳ ಮಾತಿಗೆ ಮಣಿದು ಸುಮ್ಮನೆ ಆಗುತ್ತಾರೆ. Thank you ಅಪ್ಪ ಖುಷಿಯಿಂದ ಹೇಳಿ ತಂದೆಯ ಕೈ ಹಿಡಿದು ನಡೆಯುತ್ತಾ ಹೊರಟಳು. ಅಪ್ಪ ಈಗ ಹೇಳಿ, ನಾಳೆ ನಮ್ಮ ಕಾಲೇಜಿಗೆ ಬರುವ ಕಂಪನಿ ನನಗೆ job, I mean internship chance ಕೊಡುತ್ತಾ ತಂದೆಯನ್ನು ಪ್ರಶ್ನಿಸಿದಳು. ಪಕ್ಕ ಕೊಡುತ್ತೆ ಬಾಕಂದ, ನಿನಗಲ್ಲದೆ ಇನ್ಯಾರಿಗೆ ಕೊಡುತ್ತಾರೆ ವೆಂಕಟೇಶ್ ಹೇಳಿದರು. ಅಲ್ವಾ, ಕೊಡಲೇಬೇಕು ನಾವು ಅಂದರೆ ಸುಮ್ಮನೆ ಮತ್ತೆ, ಇಲ್ಲ ಅಂದರೆ ಆ ಕಂಪನಿ ಬಾಸ್ನ ಸುಮ್ಮನೆ ಬಿಡಲ್ಲ ನಾನು. ಉತ್ತರನ ಪೌರುಷ ತೋರಿದ ಮಗಳನ್ನು ನೋಡಿ ಮುಗುಳ್ನಕ್ಕರು ವೆಂಕಟೇಶ್. ವೆಂಕಟೇಶ್ ಒಬ್ಬಳೇ ಮುದ್ದು ಮಗಳು ಭೂಮಿ. ಮೂಲತಃ ಕರ್ನಾಟಕದವರಾದರೂ ವೆಂಕಟೇಶ್ ಅವರು ರಾಜಸ್ಥಾನ್ಗೆ ಬಂದು ನೆಲೆಸಿ ಹೆಚ್ಚು ಕಡಿಮೆ ಮೂವತ್ತು ವರ್ಷಗಳೇ ಕಳೆದಿವೆ. ನಮ್ಮ ದೇಶ ಸೇವೆ ಮಾಡುವ ಸೈನಿಕ ಕೆಲಸಕ್ಕಾಗಿ ಪರೀಕ್ಷೆ ಬರೆದವರಿಗೆ ಮೊದಲ ನೇಮಕಾತಿ ರಾಜಸ್ಥಾನದಲ್ಲಾಗಿತ್ತು. ಮೊದಲು ತಾವು ಅಷ್ಟೇ ಅಲ್ಲಿದ್ದು ಕೆಲಸ ಮಾಡುತ್ತಿದ್ದವರು ಮದುವೆಯ ನಂತರ ಪತ್ನಿಯೊಂದಿಗೆ ನೆಲೆಸಿದ್ದರು. ರಾಜಸ್ಥಾನಿಗೆ ಹೊಂದಿಕೊಂಡ ನಂತರ ಊರಿಗೆ ಮರಳಿ ಹೋಗುವ ಆಲೋಚನೆಯನ್ನು ಕೈಬಿಟ್ಟಿದ್ದ ಅವರು ತಂದೆಯ ಮರಣದ ನಂತರ ತಾಯಿಯನ್ನು ಕರೆದುಕೊಂಡು ಬಂದು ಅಲ್ಲೇ ಸ್ವಂತ ಮನೆಯನ್ನು ಮಾಡಿದರು. ಮೂವತ್ತು ವರ್ಷಗಳಿಂದ ರಾಜಸ್ಥಾನದಲ್ಲೇ ವಾಸವಾಗಿದ್ದರವರು. ಭೂಮಿಗೆ ತಂದೆ ಮತ್ತು ಅಜ್ಜಿಯ ಹೊರತು ಬೇರೆ ಪ್ರಪಂಚವೇ ಇಲ್ಲ. ತಾಯಿ ಸೌಭಾಗ್ಯ ಭೂಮಿಯ ಜನನದ ನಂತರ ಹಾರ್ಟ್ ಅಟ್ಯಾಕ್ ಆಗಿ ಇಹಲೋಕ ತ್ಯಜಿಸಿದ್ದರು. ಮಡದಿಯ ಸಾವಿನಿಂದ ಕುಗ್ಗಿ ಹೋದರು. ಅಂಗೈಯಲ್ಲಿದ್ದ ಮಗಳನ್ನು ಕಡೆಗಣಿಸದೆ ಕಣ್ಣ ರೆಪ್ಪೆಯಂತೆ ಜೋಪಾನ ಮಾಡುತ್ತಾ ಬೆಳೆಸಿದ್ದರು ವೆಂಕಟೇಶ್. ಅವರಿಗೂ ಅಷ್ಟೇ, ತಾಯಿ ಮತ್ತು ಮಗಳ ಹೊರತಾಗಿ ಬೇರೆ ಪ್ರಪಂಚವೇ ಇಲ್ಲ. ಭೂಮಿ ಸದ್ಯ ಎಂ ಬಿ ಎ ಓದುತ್ತಿರುವ ಕೊನೆಯ ವರ್ಷದ ವಿದ್ಯಾರ್ಥಿನಿ. ಈಗ ಅವಳ ಗುರಿ ಇರುವುದು ಉತ್ತಮ ಕೆಲಸ ಪಡೆಯಬೇಕು ಎನ್ನುವುದು. ಅದಕ್ಕೆ ಅವಳ ತಯಾರಿ ಕೂಡ ಭರಪೂರಕವಾಗಿ ನಡೆದಿದೆ. ಮಗಳು ಎಷ್ಟೇ ದೊಡ್ಡವಳಾದರೂ ನಿನಗೆ ಚಿಕ್ಕ ಮಗುನೇ ಅಲ್ವಾ? ತಂದೆಯ ಕೈ ಹಿಡಿದು ಬರುತ್ತಿದ್ದ ಭೂಮಿಯನ್ನು ನೋಡಿ ಕೇಳಿದರು ಶಾರದಮ್ಮ. ಹೌದು ಮತ್ತೆ, ನಮ್ಮ ಚಿಂಟು ನಮಗೆ ಚಿಕ್ಕವಳೆ ತಾಯಿಗೆ ಹೇಳುತ್ತಾ ಒಳಹೋದರು ವೆಂಕಟೇಶ್. ಹೆಂಗೆ ಎನ್ನುವಂತೆ ಉಪ್ಪು ಆರಿಸಿದ ಮೊಮ್ಮಗಳ ತಲೆಗೆ ಮೊಟಕಿ ಸ್ನಾನ ಮಾಡಿ ಬರುವಂತೆ ಹೇಳಿದರು ಶಾರದಮ್ಮ. ಓಕೆ ಶಾರು ಡಾರ್ಲಿಂಗ್ ಎಂದು ಅಜ್ಜಿಯ ಕೆನ್ನೆಗೆ ಮುತ್ತಿಟ್ಟು ಓಡಿದಳು ಭೂಮಿ. ಮುದ್ದು ಹುಡುಗಿಯ ಆಟಕ್ಕೆ ಮುಖ ಮುಖ ನೋಡಿಕೊಂಡು ನಕ್ಕರು ತಾಯಿ ಮಗ. ಭೂಮಿ ಇದ್ದರೆ ಖುಷಿ ಸಂತೋಷ ಎನ್ನುವಷ್ಟರ ಮಟ್ಟಿಗೆ ನಲಿಯುತ್ತಾ ಇರುವ ಹುಡುಗಿ. ಜೀವನದ ಪ್ರತಿ ಕ್ಷಣವನ್ನು ಜೀವಿಸಬೇಕು ಎನ್ನುವವಳು. ಓದಿನಲ್ಲಿ ಮಾಡುವ ಕೆಲಸದಲ್ಲಿ ಎಂದಿಗೂ ಪರ್ಫೆಕ್ಟ್. ಹಾಗೆ ತರಲೆ ಮಾ ಕೆಲಸ ಮಾಡುವುದರಲ್ಲೂ ಕೂಡ ತನ್ನಿಂದ ಇನ್ನೊಬ್ಬರಿಗೆ ನೋವಾಗದಂತೆ ಎಲ್ಲರನ್ನೂ ನಗಿಸುವ ಮಗು, ಮುದ್ದಿನ ಮುದ್ದು ಹುಡುಗಿ ಭೂಮಿ. ವೆಂಕಿ, ನಿನ್ನ ಮಗಳು ಇದ್ದಾಳಲ್ಲ, ಭಾರಿ ಚೂಟಿ ನಗುತ್ತಾ ಹೇಳಿದ ತಾಯಿಯ ಮಾತಿಗೆ ನನ್ನ ಮಗಳಮ್ಮ ಅವಳು, ಹಾಗೆ ಇರಬೇಕು ಎಂದರು ವೆಂಕಟೇಶ್. ಮಗಳ ಮೇಲೆ ಎಲ್ಲಿಲ್ಲದ ಪ್ರೀತಿ ಮತ್ತು ಹೆಮ್ಮೆ ಅವರಿಗೆ. ಹಾಗೆ ಅವರ ದೃಷ್ಟಿ ಗೋಡೆಯ ಮೇಲಿನ ಪತ್ನಿಯ ಫೋಟೋದತ್ತ ಹರಿದಾಗ ಮಗನ ಭುಜ ತಟ್ಟಿ ಸಮಾಧಾನಿಸಿದರು ಶಾರದಮ್ಮ. ಅಲ್ಲ, ಈ ಬಾರಿ ಯಾಕಷ್ಟು ಇಂಟರ್ನ್ಸ್ಗಳನ್ನು ತಗೋತಾರಂತೆ? ಇಷ್ಟೊಂದು ದೊಡ್ಡ ದೊಡ್ಡ ಕಂಪನಿಗಳು ಕಾಂಪಿಟೇಷನ್ನಲ್ಲಿ ಅವರ ಜೊತೆ ನಾವು ಕಾಂಪೀಟ್ ಮಾಡೋಕ್ಕಾಗುತ್ತಾ ಎಂದು ಒಬ್ಬಳೆಂದರೆ, ಈ ಬಾಸ್ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ ಕಣೆ ಎಂದು ಒಬ್ಬಳೆಂದಳು. ಆಫೀಸ್ನಲ್ಲಿ ಮೂರು ದಿನಗಳಿಂದ ಇದೇ ಗುಸುಗುಸು ಆರಂಭವಾಗಿತ್ತು. ಎರಡು ವರ್ಷಗಳಿಂದ ಅಷ್ಟಾಗಿ ಯಾರನ್ನು ಕೆಲಸಕ್ಕೆ ತೆಗೆದುಕೊಳ್ಳದೆ ಕಂಪನಿ ನಿಭಾಯಿಸುತ್ತಿದ್ದರು ಪುರುಷೋತ್ತಮ್. ಈ ಬಾರಿ ಒಮ್ಮೆಲೆ ಹೈಯರಿಂಗ್ ಬಗ್ಗೆ ಕೇಳಿದಾಗ ಕೆಲಸಗಾರರು ಕೊಂಚ ಗಲಿಬಿಲಿಯಾಗಿದ್ದರು, ಎಲ್ಲಿ ನಮ್ಮ ಕೆಲಸಕ್ಕೆ ಕುತ್ತು ಬರಬಹುದೋ ಎಂದು. ಹಲೋ ಎವರಿವನ್, ಪುರುಷೋತ್ತಮ್ ಅವರು ಮಾತು ಶುರು ಮಾಡಿದಾಗ ಎಲ್ಲರೂ ಮೌನವಾದರು. ಈ ಕಂಪನಿ ಆರಂಭ, ಇದರ ಐಡಿಯಾ ಎಲ್ಲ ನನ್ನ ಶಿಷ್ಯನದು. ಈ ಎರಡು ವರ್ಷ ಅವನ ಓದು ಮುಗಿಯುವ ತನಕ ನಾನಿದನ್ನು ನಿಭಾಯಿಸುತ್ತಿದ್ದೇನೆ ಎಂದು ಮೊದಲೇ ಹೇಳಿದ್ದೆ. ಅದರಂತೆ ನಿಭಾಯಿಸುತ್ತಿದ್ದೇನೆ ಕೂಡ. ಈಗ ಈ ಕಂಪನಿಯನ್ನು ನಿಮ್ಮ ಬಾಸ್ ಅಧಿಕೃತವಾಗಿ ಮುನ್ನಡೆಸಿಕೊಂಡು ಹೋಗುತ್ತಾನೆ. ಎರಡು ವರ್ಷ ನನಗೆ ಸಹಾಯವಾಗಿ ನಿಂತ ಎಲ್ಲರಿಗೂ thank you so much. ಇನ್ನು ನೀವುಂಟು, ನಿಮ್ಮ ಬಾಸುಂಟು. ಈಗಾಗಲೇ ಅವನ ಪರಿಚಯ ನಿಮಗಿದೆ ಅಲ್ವಾ? ಪುರುಷೋತ್ತಮ್ ಅವರು ಕೇಳಿದಾಗ ಎಲ್ಲರೂ ಹೌದು ಎನ್ನುವಂತೆ ಉದ್ದುದ್ದ ತಲೆಯಲ್ಲಾಡಿಸಿದರು. ಬಂದ ಮೂರೇ ದಿನಗಳಲ್ಲಿ ತನ್ನ ಕೋಪದ ದರ್ಶನ ಮಾಡಿಸಿದ ಬಾಸ್ ಮಹಾಶಯನನ್ನು ಮರೆಯುವುದುಂಟೆ? ಹಾಗೆ ಪುರುಷೋತ್ತಮ್ ಅವರ ಪಕ್ಕದಲ್ಲಿ ಬಂದು ನಿಂತವನನ್ನೊಮ್ಮೆ ನೋಡಿ ಉಗುಳು ನುಂಗಿದರು. Thank you sir, ಈ ಎರಡು ವರ್ಷ ನೀವು ಮಾಡಿದ ಸಪೋರ್ಟ್ಗೆ thank you ಅನ್ನೋದು ತುಂಬ ಚಿಕ್ಕ ಪದವಾಗುತ್ತೆ. ಬಾಸ್ ಇಷ್ಟು ಶಾಂತವಾಗಿ ಮಾತನಾಡಿದ್ದು ನೋಡಿ ಎಲ್ಲರೂ ಅಚ್ಚರಿಯಿಂದ ಕಣ್ಣರಳಿಸಿದರು. ಶಿಷ್ಯನ ಮಾತಿಗೆ ಮುಗುಳ್ನಗುತ್ತಾ ಬೆನ್ನು ತಟ್ಟಿದ ಪುರುಷೋತ್ತಮ್, ಅದು ನನ್ನ ಕರ್ತವ್ಯ ಕಣೋ ಎಂದರು. ನಿಮಗೆ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಬಹುದು. ಪುರುಷೋತ್ತಮ್ ಅವರು ಕೇಳಿದಾಗ, ಈ ವರ್ಷ ಇಂಟರ್ನ್ಶಿಪ್ ಜಾಸ್ತಿ ಮಾಡುವ ಅವಶ್ಯಕತೆ ಇರಲಿಲ್ಲ ಅನಿಸುತ್ತೆ ಎಂದು ಮೆಲ್ಲಗೆ ಹೇಳಿದನು ರವಿ. ಈ ಪ್ರಶ್ನೆ ಎಲ್ಲರಲ್ಲೂ ಇತ್ತಾದರೂ ಕೇಳುವ ಕೆಲಸ ಬಂದಾಗ ಆರಿಸಿಕೊಂಡಿದ್ದು ರವಿನ. ಇದರ ಬಗ್ಗೆ ಇವನು ಹೇಳುತ್ತಾನೆ. ಪುರುಷೋತ್ತಮ್ ಅವರು ಶಿಷ್ಯನ ಭುಜ ತಟ್ಟಿದರು. ಶಿಷ್ಯನ ಮೇಲೆ, ಅವನ ಕೆಲಸದ ಶಿಸ್ತಿನ ಮೇಲೆ ಹೆಮ್ಮೆ ಅವರಿಗೆ. ಹಾಗೆ ಪುರುಷೋತ್ತಮ್ ಅವರನ್ನು ಬೀಳ್ಕೊಟ್ಟು, ಇಂಟರ್ನ್ಶಿಪ್ ಡಿಸಿಷನ್ ನನ್ನದು, ಹ್ಯಾಂಡ್ ಅದು ವರ್ಕ್ ಆಗುತ್ತೆ. ಕಾಂಪಿಟೇಷನ್ ಭಯ ಇದ್ದರೆ ಇಲ್ಲಿ ಬೆಳೆಯೋಕೆ ಆಗಲ್ಲ. ಇಷ್ಟ ಇದ್ದವರು ವರ್ಕ್ ಮಾಡಬಹುದು, ಇಲ್ಲ ಅಂದರೆ ನೇರವಾಗಿ ನುಡಿದು ಹೊರಹೋದ ಬಾಸನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡಿದರು. ತನ್ನನ್ನೇ ನೋಡಿ ಮಾತನಾಡಿದ ಬಾಸ್ನ ನೆನೆದು ಅನ್ಯಾಯವಾಗಿ ಬಲಿಕಬಕ್ರ ಆಗಿಬಿಟ್ಟೆ ಎಂದು ಅವತ್ತುಕೊಂಡನು ಅವನು ರವಿ. ಅದು ರಾಜಸ್ಥಾನದಲ್ಲಿ ಎರಡು ವರ್ಷಗಳ ಹಿಂದೆ ತಲೆ ಎತ್ತಿ ನಿಂತ ಕಂಪನಿಯದು. ಸುಗಂಧ ದ್ರವ್ಯಗಳು, ರಸಗೊಬ್ಬರಗಳು ಉತ್ಪಾದಿಸುವ ಇಂಡಸ್ಟ್ರಿ. ಅದರ ಮಾಲೀಕ ಎಲ್ಲರೂ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡಿದ ಬಾಸ್ ಸೂರ್ಯ. ಸೂರ್ಯ ಎಂದರೆ ಪರ್ಫೆಕ್ಟ್, ಪರ್ಫೆಕ್ಷನ್ ಎಂದರೆ ಸೂರ್ಯ ಎನ್ನುವಷ್ಟು ಶಿಸ್ತಿನ ಸಿಪಾಯಿಯವನು. ಮೂಗಿನ ತುದಿಯಲ್ಲಿ ಕೋಪ, ಮಾತು ಆಡಿದರೆ ಹೋಯಿತು, ಮುತ್ತು ಹೊಡೆದರೆ ಹೋಯಿತು ಎನ್ನುವಷ್ಟು ಕಡಿಮೆ ಮಾತು. ಈ ಪ್ರಪಂಚದಲ್ಲಿ ದೇವರನ್ನು ಬಿಟ್ಟರೆ ಅವನು ನಂಬುವುದು ತನ್ನ ಗುರುಗಳಾದ ಪುರುಷೋತ್ತಮ್ ಮತ್ತವರ ಕುಟುಂಬವನ್ನು. ಸ್ವಂತ ಪರಿಶ್ರಮದಿಂದ ಈ ಸ್ಥಾನಕ್ಕೆ ಏರಿದ ಅವನಿಗೆ ಮನಸ್ಸಿದ್ದರೆ ಮಾರ್ಗ ಎನ್ನುವ ಮಾತಿನ ಮೇಲೆ ನಂಬಿಕೆ ಜಾಸ್ತಿ. ಅಪರೂಪಕ್ಕೆ ನಗುವ ಅವನು ನಗು ನೋಡಿದವರ ಸಂಖ್ಯೆ ಬೆರಳೆಣಿಕೆಯಷ್ಟು ಮಾತ್ರ.
ಈ ಬಾರಿ ಕಂಪನಿಯ ಚುಕ್ಕಾಣಿಯನ್ನು ಹಿಡಿದಿರುವ ಸೂರ್ಯ ತಾನೇ ಖುದ್ದಾಗಿ ಇಂಟರ್ನ್ಶಿಪ್ ನಡೆಸಬೇಕೆಂದು ಯೋಚಿಸಿದ್ದಾನೆ. ಆ ಕುರಿತು ಮುಂದಿನ ದಿನಗಳಲ್ಲಿ ಆಯಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿ ತಮ್ಮ ಕಂಪನಿಯ ಪ್ಲಾನ್ಗಳನ್ನು ವಿವರಿಸುವ ಯೋಜನೆ ಹಾಕಿಕೊಂಡಿದ್ದಾನೆ. ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ ಎಂ ಬಿ ಎ ಮಾಡಿದೆ. ದೇವರೇ, ಹೇಗಾದರೂ ಮಾಡಿ ಓದು ಮುಗಿಯುವುದರಲ್ಲಿ ಕೆಲಸ ಸಿಗುವ ಥರ ಮಾಡಪ್ಪ ಗೆಳತಿ ದೃಷ್ಟಿ ದೇವರಲ್ಲಿ ಬೇಡುತ್ತಿದ್ದರೆ ಪಕ್ಕದಲ್ಲಿ ನಗುತ್ತಾ ನಿಂತಿದ್ದಳು ಭೂಮಿ. ನಗಬೇಡ ನೀನು ಎಂದ ದೃಷ್ಟಿ ಮತ್ತೆ ಬೇಡಿಕೆ ಮುಂದುವರೆಸಿದಳು. ಏನು ಗೊತ್ತಾ ಡಾರ್ಲಿಂಗ್, ದೇವರು ಅಸ್ತು ಅಂತಾನೋ ಇಲ್ಲವೋ ನಾಳೆ ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡಿದ ಮೇಲೆ ಆ ಕಂಪನಿ ಬಾಸ್ ಅಸ್ತು ಅಂದರೆ ಸಾಕು, ಈ ಸೆಮ್ ಎಕ್ಸಾಮ್ ಮುಗಿಯುವಷ್ಟರಲ್ಲಿ ಜಾಯಿನಿಂಗ್ ಲೆಟರ್ ನಮ್ಮ ಕೈಲಿ ಇರುತ್ತೆ ಹೇಳುತ್ತಾ ದೇವರಿಗೆ ಕೈ ಮುಗಿದು ಆಚೆ ಬಂದಳು. ಅದು ನಿಜ, ಆ ಬಾಸ್ ಅಸ್ತು ಅನ್ನಲಿ ಅಂತಾನೆ ಬೇಡಿಕೊಂಡಿದ್ದು ದೃಷ್ಟಿ ಹೇಳಿದಳು. ಅಂತಾನೆ ಬಾರೆ, ನಮ್ಮಂತಹ ಸ್ಟೂಡೆಂಟ್ಸ್ ಎಲ್ಲಿ ಸಿಗ್ತಾರೆ ಹೇಳು. ಇಲ್ಲದ ಕಾಲರ್ ಏರಿಸಿದಳು. ಅದು ಅದರಲ್ಲೂ ನೀನು ರಿಕ್ವೈರ್ಮೆಂಟ್ಗೆ ಮ್ಯಾಚ್ ಆಗ್ತಿದ್ದೆ, ನೋಡೋಣ ಬಾ ದೃಷ್ಟಿ ನಗುತ್ತಾ ಹೇಳಿದಳು. ಅದಕ್ಕೆ ಕಾನ್ಫಿಡೆಂಟ್ ಇರೋದು ಕಣೆ, ನನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ಅಪ್ಪ ಕೂಡ ಹೇಳಿದ್ರು ಗೊತ್ತಾ? ಮಾಡಲಿಲ್ಲ ಅಂದರೆ ಇದೇ ಕಣೆ ಆ ಬಾಸ್ಗೆ ಕೈ ಮುಷ್ಟಿ ಬಿಗಿದು ತೋರಿಸಿದಳು. ಬೆಳಗ್ಗೆಯಿಂದ ಹೀಗೆ ಹೇಳ್ತಾ ಇದ್ದೀಯಾ, ನೀನು ಏನೂ ಮಾಡಲ್ಲ ಅಂತ ನನಗೆ ಗೊತ್ತು, ಬಾ ಸುಮ್ಮನೆ ದೃಷ್ಟಿ ಎಳೆದುಕೊಂಡು ಹೊರಟಳು. ನೋಡುತ್ತೀರಬೇಕಾದ್ರೆ ಸೆಲೆಕ್ಟ್ ಮಾಡಿಲ್ಲ ಅಂದರೆ ಆ ಬಾಸ್ ಚಟ್ನಿ ಆಗ್ತಾನೆ ನನ್ನ ಕೈಯಲ್ಲಿ ಎಂದ ಭೂಮಿ ಮಾತಿಗೆ ನಕ್ಕು ಬಿಟ್ಟಳು ದೃಷ್ಟಿ. ಬೆಳಗ್ಗೆಯಿಂದ ಬಾಸ್ನ ಸುಮ್ಮನೆ ಬಿಡಲ್ಲ ಎನ್ನುತ್ತಿದ್ದ ಭೂಮಿಗೆ ಗೊತ್ತಿಲ್ಲ ನಾಳೆ ಅವಳು ಎದುರಿಸಬೇಕಾಗಿದ್ದು ಮಿಸ್ಟರ್ ಸೂರ್ಯನ ಎಂದು. ಶಾರು, ನನ್ನ ಡ್ರೆಸ್ಸಲ್ಲಿ ಒಂದೇ ಸಮನೆ ಕೂಗುತ್ತಿದ್ದಳು ಭೂಮಿ. ಅವಳ ಕಾಟಕ್ಕೆ ಗೊಣಗುತ್ತಲೇ ಬಂದು ಡ್ರೆಸ್ ತೆಗೆದುಕೊಟ್ಟು ಶಾರದಮ್ಮ, ಚಿಂಟು ಇಲ್ಲೇ ಇದ್ರೂ ಕಣ್ಣು ಕಾಣಲ್ವ ನಿನಗೆ, ಇನ್ನೊಮ್ಮೆ ಶಾರು ಅಂತ ಕೂಗು, ಹಲ್ಲು ಉದುರಿಸಿ ಬಿಡ್ತೀನಿ ಎಂದು ಗದರಿದರು. Thank you Sharu darling. ಭೂಮಿ ಅದು ಅದೇ ತುಂಟನಗು. ಟೈಮ್ ಆಯಿತು, ತಿಂಡಿ ತಿನ್ನು ಬಾ ಎಂದ ಅಜ್ಜಿಯ ಎದುರು ನಿಂತು ನಲಿಯುತ್ತಾ ಹೇಗೆ ಕಾಣ್ತಾ ಇದ್ದೀನಿ ಹೇಳು ಎಂದು ಗೋಗರೆದಳು ಭೂಮಿ. ತುಂಬ ಮುದ್ದಾಗಿ ಕಾಣ್ತಾ ಇದ್ದೀಯ ಕಣೆ, ನನ್ನದೇ ದೃಷ್ಟಿ ಬೀಳುತ್ತೆ ಮೊಮ್ಮಗಳಿಗೆ ದೃಷ್ಟಿ ತೆಗೆದು ಗದ್ದಕ್ಕೆ ಕಾಡಿಗೆ ಹಚ್ಚಿದರು ಶಾರದಾ. Thank you. ಏನು ಗೊತ್ತಾ, ಇವತ್ತು ತುಂಬ ಮುಖ್ಯವಾದ ದಿನ. ಮುಖ್ಯವಾದ ದಿನ ಏನು ಯಾಕೆ ಅಂತ ಕೇಳಬೇಡ, ಆ ಕೆಲಸ ನನಗೆ ಇಷ್ಟವಾದರೆ ನಾನೇ ಬಂದು ಹೇಳ್ತೀನಿ ಎನ್ನುತ್ತಾ ತಿಂಡಿ ತಿನ್ನಲು ಕುಳಿತಳು.
ವೈಟ್ ಕಲರ್ ಕುರ್ತಿ ಧರಿಸಿ ಕೂದಲನ್ನು ಕ್ಲಿಪ್ನಿಂದ ಬಂಧಿಸಿದ ಮಗಳು ಮುದ್ದಾದ ಗೊಂಬೆಯಂತೆ ಕಂಡಳು ವೆಂಕಟೇಶ್ ಕಣ್ಣಿಗೆ. ಅವರು ಕೂಡ ದೃಷ್ಟಿ ತೆಗೆದಾಗ, ಚಿಂಟು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀಯಾ ಗೊತ್ತಾ, ನೀನಮ್ಮ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ಲು ಗೊತ್ತಾ ಅಂತ ಹೇಳ್ತೀರಲ್ವ ಅಪ್ಪ ಎಂದು ತಂದೆಯ ಮಾತನ್ನು ತಾನೇ ನುಡಿದು ಕಣ್ಣು ಮಿಟುಕಿಸಿದಳು. ಮಗಳ ತರಲೆ ಮಾತಿಗೆ ನಕ್ಕ ವೆಂಕಟೇಶ್ ತಿಂಡಿ ತಿನ್ನುವತ್ತ ಗಮನ ಕೊಟ್ಟರು. ನೋಡು ಚಿಂಟು, ಭಯಪಡಬೇಡ, ಬಿ ಕಾನ್ಫಿಡೆಂಟ್. ಇವತ್ತು ಬರೀ ಇಂಟ್ರೊಡಕ್ಷನ್ ಅಷ್ಟೇ, ಇಂಟರ್ವ್ಯೂ ಅಲ್ಲ, ಓಕೆನಾ? ಮಗಳನ್ನು ಬಸ್ ನಿಲ್ದಾಣದಲ್ಲಿ ಇಳಿಸಿ ಧೈರ್ಯ ತುಂಬುವ ಮಾತುಗಳನ್ನು ಹೇಳಿದರು ವೆಂಕಟೇಶ್. ಓಕೆ ಅಪ್ಪ, ಬಾಯ್ ತಂದೆಯತ್ತ ಕೈ ಬೀಸಿದಳು ಭೂಮಿ. ದೃಷ್ಟಿಗೆ ಕರೆ ಮಾಡಿದಾಗ ತಾನು ಮುಂದಿನ ಬಸ್ ನಿಲ್ದಾಣದಲ್ಲಿ ಇರುವುದಾಗಿ ಹೇಳಿದವಳು ಅದೇನು ಅನಿಸಿತೋ ಏನೋ, ಅಲ್ಲಿಯ ತನಕ ನಡೆದುಕೊಂಡು ಹೋದರಾಯಿತು, ಇನ್ನೂ ಟೈಮ್ ಇದೆಯಲ್ಲ ಎಂದು ನಡೆದು ಹೊರಟಳು ಭೂಮಿ. ಸುತ್ತಲಿನ ಮರಗಳನ್ನು ನೋಡುತ್ತಾ ಹೂವನ್ನು ಸ್ಪರ್ಶಿಸುತ್ತಾ ತನ್ನದೇ ಲೋಕದಲ್ಲಿ ವಿಹರಿಸುತ್ತಾ ಹೋಗುತ್ತಿದ್ದ ಭೂಮಿಗೆ ಮಧ್ಯ ರಸ್ತೆಯಲ್ಲಿ ಮಲಗಿದ್ದ ಪುಟ್ಟ ನಾಯಿ ಮರಿ ಕಂಡಿತು. ಆ ಕಡೆಯಿಂದ ವೇಗವಾಗಿ ಬರುತ್ತಿದ್ದ ಕಾರನ್ನು ನೋಡಿದವಳೆ ತಡಮಾಡದೆ ಅಂತ ಓಡಿ ನಾಯಿ ಮರಿಯನ್ನು ಕೈಯಲ್ಲಿ ತೆಗೆದುಕೊಂಡಳು. ವೇಗವಾಗಿ ಬಂದ ಕಾರು ಕೂದಲೆಳೆ ಅಂತರದಲ್ಲಿ ನಿಂತಿತು. ಕಣ್ಣು ಮುಚ್ಚಿದ ಭೂಮಿ ಮೆಲ್ಲಗೆ ಕಣ್ತೆರೆದು ನೋಡಿದಾಗ ತನ್ನನ್ನೇ ಗುರಾಯಿಸುತ್ತಾ ನಿಂತಿದ್ದ ಹುಡುಗನನ್ನು ನೋಡಿ ಅಯ್ಯೋ ಎಂದುಕೊಂಡಳು. ಖಾಲಿ ರಸ್ತೆಯಲ್ಲಿ ವೇಗವಾಗಿ ಹೋಗುತ್ತಿದ್ದ ಸೂರ್ಯನಿಗೆ ಮಧ್ಯ ರಸ್ತೆಯತ್ತ ಬರುತ್ತಿದ್ದ ಹುಡುಗಿಯನ್ನು ನೋಡಿದಾಗ ಒಮ್ಮೆಲೆ ಗಾಬರಿಯಾಗಿತ್ತು. ಹೇಗೋ ಕಾರನ್ನು ಹಿಡಿತಕ್ಕೆ ತೆಗೆದುಕೊಂಡು ಬ್ರೇಕ್ ಹಾಕುವಷ್ಟರಲ್ಲಿ ಅವನ ಹೃದಯ ಬಡಿತ ಹೆಚ್ಚಾಗಿತ್ತು. ಆ ಹುಡುಗಿಗೆ ಗುದ್ದಲಿಲ್ಲ ಎನ್ನುವ ಸಮಾಧಾನವಿದ್ದರೂ ಮಧ್ಯರಸ್ತೆಯಲ್ಲಿ ಬಂದು ನಿಂತಿದ್ದ ಅವಳ ಮೇಲೆ ಎಲ್ಲಿಲ್ಲದ ಕೋಪ ಬಂದಿತ್ತು. ಕಣ್ಣು ಮುಚ್ಚಿ ನಿಂತವಳನ್ನೇ ಗುರಾಯಿಸುತ್ತಾ ನಿಂತವನು ಅವಳು ಕಣ್ಣು ಬಿಟ್ಟ ತಕ್ಷಣ ಬೈಯಲು ಶುರು ಮಾಡಿದನು. You idiot, ಬುದ್ಧಿ ಇಲ್ವ ನಿನಗೆ? ಹೊಟ್ಟೆಗೆ ಏನು ತಿಂತೀಯಾ? ಹೀಗೆ ಮಧ್ಯ ರಸ್ತೆಯಲ್ಲಿ ಬಂದು ನಿಂತಿದ್ದೀಯಾ? ನಾನ್ಸೆನ್ಸ್. ಹಾಗೆ ಸಾಯಬೇಕು ಅಂತ ಆಸೆ ಇದ್ದರೆ ಯಾವುದಾದರೂ ರೈಲಿಗೆ ಹೋಗಿ ತಲೆ ಕೊಡು. ತಲೆಯಲ್ಲಿ ಬುದ್ಧಿ ಇದೆಯಾ? ಇಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಏನಾಗ್ತಿತ್ತು ಗೊತ್ತಾ? ಒಂದೇ ಸಮನೆ ಕೂಗಾಡಿದವನು ಕಾರ್ನ ಟೈಯರ್ಗೆ ಹೋದ ಸುಮ್ಮನಾದನು. ಅವನ ಮಾತು ಮುಗಿಯುವುದನ್ನೇ ಕಾಯುತ್ತಿದ್ದ ಭೂಮಿ, ಮುಗೀತಾ? ಉಫ್, ನೀವು ಕನ್ನಡದವರ? ನಿಮ್ಮನ್ನು ನೋಡಿ ತುಂಬ ಖುಷಿಯಾಯಿತು. ಹಾಗೆ ಬೈದಿದ್ದಕ್ಕೆ ಸ್ವಲ್ಪ ಬೇಜಾರಾಯಿತು. ಏನೇ ಇರಲಿ, ತಪ್ಪು ನನ್ನದೇ ಅಲ್ವಾ, ಅದಕ್ಕೆ I am sorry. ಪಾಪ ನಾಯಿ ಮರಿ, ಅದನ್ನು ಕಾಪಾಡೋಣ ಅಂತ ಬಂದೆ, ನಿಮ್ಮ ಜೊತೆ ಬಯಸ್ಕೊಂಡೆ. ಹಾಗೆ ಮೊದಲನೆಯದಾಗಿ ನನ್ನ ಹೆಸರು ಭೂಮಿ, ಇಡಿಯಟ್ ಅಲ್ಲ. ಹಾಗೆ ಎಲ್ಲರೂ ಹೊಟ್ಟೆಗೆ ಏನು ತಿಂತಾರೋ ನಾನು ಅದನ್ನೇ ತಿಂತೀನಿ. ಮತ್ತು ನನಗೆ ಇಷ್ಟು ಬೇಗ ಸಾಯೋ ಆಸೆ ಇಲ್ಲ, ಸೊ ರೈಲಿಗೆ ತಲೆ ಕೊಡಲ್ಲ. ಹೆಚ್ಚು ಕಡಿಮೆ ಆಗಿದ್ರೆ ಆಕ್ಸಿಡೆಂಟ್ ಆಗ್ತಿತ್ತು ಅಂತಾನೂ ಗೊತ್ತು, ಈಗ ಆಗಿಲ್ಲ ಅಂತಾನೂ ಗೊತ್ತು. ನನ್ನ ತಪ್ಪಿಗೆ ಸಾರಿ, ಬಾಯ್. ಪ್ರತಿ ಮಾತಿಗೂ ಒಂದು ಪ್ರತ್ಯುತ್ತರ ಹೇಳಿ ನಾಯಿ ಮರಿಯನ್ನು ಎದೆಗೊತ್ತಿಕೊಂಡು ಹೋಗಿತ್ತು ಹುಡುಗಿ. ಅವಳು ಹೋದ ದಾರಿಯಲ್ಲಿ ನೋಡುತ್ತಾ ನಿಂತ ಸೂರ್ಯನಿಗೆ ಅಚ್ಚರಿಯಾಗಿತ್ತು. ಜಗಳವಾಡುತ್ತಾಳೆಂದು ಭಾವಿಸಿದ ಅವನ ಊಹೆ ಸುಳ್ಳಾಗಿತ್ತು. ಹಾಗೆ ಅವಳು ತನ್ನ ಮಾತಿಗೆ ಉತ್ತರಿಸಿದ ಪರಿ ನೈಸ್ ಪರ್ಸನಾಲಿಟಿ ಎನ್ನುವಂತೆ ಮಾಡಿತು. ಗೆಳತಿಯ ದಾರಿ ಕಾಯುತ್ತಾ ನಿಂತಿದ್ದ ದೃಷ್ಟಿ ಭೂಮಿಯನ್ನು ನೋಡಿದ್ದೆ. ಯಾಕೆ ಲೇಟು ಎಂದು ಪ್ರಶ್ನಿಸಿದಾಗ ನಮ್ಮ ಮಾವನ ಮಗ ಸಿಕ್ಕಿದ್ದ, ಮೀಟ್ ಮಾಡಿಕೊಂಡು ಬರುವಷ್ಟರಲ್ಲಿ ಲೇಟಾಯಿತು ಎಂದ ಭೂಮಿ ನಾಯಿ ಮರಿಯನ್ನು ಅದರ ತಾಯಿಯ ಬಳಿ ತಲುಪಿಸಿ ಕಾಲೇಜಿಗೆ ಹೊರಟಳು. ಅರ್ಧ ಗಂಟೆಯ ನಂತರ ಗೆಳತಿಯರು ನಿಂತಿದ್ದು ಕಾಲೇಜೆದುರು. ಆಗಲೇ ತರಗತಿ ಆರಂಭವಾಗಿದ್ದರಿಂದ ಇಬ್ಬರು ಕ್ಯಾಂಟೀನಲ್ಲಿ ಕುಳಿತು ಹರಟೆ ಹೊಡೆದು ಮುಂದಿನ ತರಗತಿಗೆ ಹೊರಟರು. ಈ ಮಧ್ಯೆ ದಾರಿಯಲ್ಲಿ ನಡೆದ ಘಟನೆಯನ್ನು ಗೆಳತಿಯ ಎದುರು ಬಣ್ಣ ಹಚ್ಚಿ ವರ್ಣಿಸಿದ್ದಳು ಭೂಮಿ. ಬಾಸ್, ಇವತ್ತು ಮಧ್ಯಾಹ್ನ ಈ ಕಾಲೇಜ್ಗೆ ಹೋಗಬೇಕು, ಸೂರ್ಯನಿಗೆ ವಿವರಿಸಿದನು ರವಿ. I know, ನಮ್ಮ ಪ್ಲಾನ್ಗೆ ಬೇಕಾಗಿರುವ ಪಿ ಪಿ ಟಿ ರೆಡಿ ಇದೆ ಅಲ್ವಾ? ಇಲ್ಲ ಅಂದರೆ ನಿಮ್ಮ ರೈಸಿಂಗ್. ಸೂರ್ಯನ ಮಾತು ಪೂರ್ಣಗೊಳ್ಳುವ ಮುನ್ನವೇ ಬಾಸ್ ಎಂದು ಕೂಗಿದ ರವಿ ಎಲ್ಲವೂ ತಯಾರಿದೆ ಎಂದು ತಿಳಿಸಿ ಹೊರಗೆ ಹೋದನು. ಏನು ಗುರು ಇವರು, ಮಾತು ಶುರು ಮಾಡಿದೆ ಕೆಲಸದಿಂದ ತೆಗೆಯುವುದಕ್ಕೆ ಕಾಯ್ತಾರೆ. ಕೋಪ ಕೆಲಸ ಬಿಟ್ಟು ಇವರಿಗೆ ಬೇರೇನು ಗೊತ್ತಿಲ್ಲ ಅನ್ಸುತ್ತೆ. ದೇವರೇ ನೀನೇ ಕಾಪಾಡು. ನನ್ನ ಹೊರಗೆ ಬಂದ ತಕ್ಷಣ ಹಣೆಯ ಮೇಲಿನ ಬೆವರನ್ನು ಒರೆಸುತ್ತ ದೇವರಿಗೆ ಕೈ ಮುಗಿದನು ರವಿ. ಎಷ್ಟಾದರೂ ಸೂರ್ಯನ ಪಿಯೆ, ಸದಾ ಕಾಲ ಅವನೊಂದಿಗೆ ಇರಲು ಧೈರ್ಯ ಬೇಕಲ್ಲ. ನೀರು ಕುಡಿದು ಸುಧಾರಿಸಿಕೊಂಡನು. ಮಧ್ಯಾಹ್ನ ಯೋಜನೆಯಂತೆ ಸೂರ್ಯನ ಜೊತೆ ಕಂಪನಿಗೆ ನಾಲ್ಕು ಜನ ಎಂಪ್ಲಾಯಿಗಳು institute of M B A ಕಾಲೇಜಿನ ಎದುರು ನಿಂತಿದ್ದರು. ಮೊದಲೇ ಮಾತುಕತೆ ನಡೆದಿದ್ದರಿಂದ ಅವರನ್ನು ಸ್ವಾಗತಿಸಲು ಪ್ರಿನ್ಸಿಪಲ್ ಕಾಯುತ್ತಾ ನಿಂತಿದ್ದರು. ತಮ್ಮ ಕಾಲೇಜಿನ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ ಮತ್ತು ಶೈಕ್ಷಣಿಕ ಅಭಿವೃದ್ಧಿಯ ಬಗ್ಗೆ ಮಾತನಾಡುತ್ತಾ ಒಳಗೆ ಕರೆದುಕೊಂಡು ಹೋದರು. ಮೊದಲೇ ಗೊತ್ತಿದ್ದರಿಂದ ಇಂಟರ್ನ್ಶಿಪ್ನಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳೆಲ್ಲ ಒಂದು ತರಗತಿಯಲ್ಲಿ ಸೇರಿದ್ದರು. ಈಗ ಬಂದಿರುವುದು ಎರಡು ವರ್ಷದ ಹಿಂದೆ ಶುರುವಾದ ಕಂಪನಿ ಎಂದು ತಿಳಿದಾಗಲೇ ಸ್ವಲ್ಪ ಜನ ಎದ್ದು ಹೋಗಿದ್ದರು. ಆದರೆ ಕಂಪನಿ ಘೋಷಿಸಿದ ಪ್ಯಾಕೇಜ್ನ ಬಗ್ಗೆ ತಿಳಿದವರು ಹಾಜರಾಗಿದ್ದರು. ನಾಲ್ಕು ಪಾಯಿಂಟ್ ಎರಡು ಪ್ಯಾಕೇಜ್ ಎನ್ನುವುದು ಹೊಸದಾಗಿ ಕೆಲಸ ಸೇರುವವರಿಗೆ ಸಿಗುವುದು ಸಾಮಾನ್ಯವಲ್ಲ. ಹಾಗೆಯೇ ಇನ್ನು ಬೇರೆ ಬೇರೆ ರೀತಿಯ ಯೋಜನೆಗಳಿವೆ, ಅವುಗಳನ್ನು ಸ್ವತಃ ಸಿಇಒ ವಿವರಿಸುತ್ತಾರೆಂದು ಲೆಕ್ಚರರ್ ಹೇಳಿದರು. ನೋಡೋಣ ಏನೇನು ಆಫರ್ಸ್ ಇದೆ ಅಂತ. ಪೇಂಟಿಂಗ್ ಇದು the best project ನಮಗೆ, ಮಯೂರಿ ಗೆಳತಿಗೆ ಹೇಳುತ್ತಿದ್ದಾಗಲೇ ಪ್ರಿನ್ಸಿಪಲ್ ಒಳಗೆ ಬಂದರು. ಅವರ ಹಿಂದೆಯೇ ಬಂದ ಸೂರ್ಯನನ್ನು ನೋಡಿ ಹುಡುಗಿಯ ಕಣ್ಣು ದೊಡ್ಡದಾಗಿದ್ದವು. ಬೆಳಗ್ಗೆ ತಾನೇ ಅವನನ್ನು ಭೇಟಿ ಮಾಡಿ ಬೈಸಿಕೊಂಡು ತಾನು ಉತ್ತರಿಸಿ ಬಂದಿದ್ದಳ. ತಾನೆಲ್ಲಿದ್ದೇನೆಂಬ ಅರಿವಿದ್ದವಳು ಅಚ್ಚರಿಯನ್ನು ಹೊರಹಾಕದೆ ಸುಮ್ಮನೆ ಕುಳಿತಳು. ಪ್ರಿನ್ಸಿಪಲ್ ಮಾತನಾಡಿ ಪರಿಚಯಿಸಿದಾಗ ಅವನೇ ಬಾಸ್ ಎನ್ನುವುದು ಸ್ಪಷ್ಟವಾಗಿತ್ತು. ಇವರ ಹೆಸರು ಸೂರ್ಯ. ಚೆನ್ನಾಗಿದೆ. ಅಯ್ಯೋ, ನಿನ್ನೆ ಚಟ್ನಿ ಮಾಡ್ತೀನಿ ಅಂತ ಬಿಲ್ಡಪ್ ತಗೊಂಡಿಯಲ್ಲ ಭೂಮಿ, ಈಗೇನಾಗುತ್ತೋ? ಇವರು ನನ್ನ ಸೆಲೆಕ್ಟ್ ಮಾಡ್ತಾರಾ? ನಾನು ಬೆಳಗ್ಗೆ ಮಾತನಾಡಿದ್ದು ಅಧಿಕ ಪ್ರಸಂಗ ಅನಿಸಿದರೆ ದೇವರೇ, ಬರೀ ಸ್ಕಿಲ್ಸ್. ಬೆಳಿಗ್ಗೆ ಘಟನೆ ಅವರ ಮನಸ್ಸಿನಲ್ಲಿ ಇರಬಾರದಪ್ಪ. ವೇದಿಕೆಯ ಮೇಲೆ ಕುಳಿತಿದ್ದ ಸೂರ್ಯನನ್ನು ನೋಡುತ್ತಾ ಮನದಲ್ಲಿ ಯೋಚಿಸಿ ಹಣೆಗೆ ಹೊಡೆದುಕೊಂಡಳು ಭೂಮಿ. ಏನಾಯ್ತೆ? ದೃಷ್ಟಿ ಮೊಣಕೈಯಿಂದ ತಿವಿದು ಕೇಳಿದಾಗ ಅಡ್ಡಡ್ಡ ತಲೆಯಾಡಿಸಿ ಪೆಚ್ಚು ನಗೆ ಬೀರಿದಳು. ಬಿ ಕಾನ್ಫಿಡೆಂಟ್ ಭೂಮಿ, ಅಪ್ಪ ಹೇಳಿಲ್ವಾ, don't worry. ಈ ಕಂಪನಿ ಇಲ್ಲ ಅಂದರೆ ಇನ್ನೊಂದು. ಕೂಲ್. ತಂದೆಯ ಮಾತನ್ನು ನೆನೆದು ತನಗೆ ತಾನೇ ಧೈರ್ಯ ಹೇಳಿಕೊಂಡಳು. ಪ್ರಿನ್ಸಿಪಲ್ ತನಗೆ ಮಾತನಾಡಲು ಸೂಚಿಸಿದಾಗ ಗುಡ್ ಆಫ್ಟರ್ನೂನ್ ಎವರಿವನ್ ಎಂದು ಮಾತು ಪ್ರಾರಂಭಿಸಿದ ಸೂರ್ಯ ವೇದಿಕೆಯಿಂದ ಕೆಳಗಿಳಿದು ಬಂದು ತನ್ನ ಯೋಜನೆಗಳನ್ನು ತಿಳಿಸಲು ಪ್ರಾರಂಭಿಸಿದನು. ವಿದ್ಯಾರ್ಥಿಗಳ ಜೊತೆ ಒಬ್ಬನಾದ ಅವನ ಚರ್ಯೆಗೆ ಹುಬ್ಬೇರಿಸಿದ ಭೂಮಿ ಆಸಕ್ತಿಯಿಂದ ಅವನ ಮಾತುಗಳನ್ನು ಕೇಳತೊಡಗಿದಳು. ಮಾತನಾಡುತ್ತಲೇ ಸೂರ್ಯ ಕೂಡ ಭೂಮಿಯನ್ನು ನೋಡಿದ್ದನು. ಅವಳನ್ನು ಅಲ್ಲಿ ನಿರೀಕ್ಷಿಸಿರದ ಅವನ ಅಚ್ಚರಿಯಿಂದ ಹುಬ್ಬೇರಿಸಿ ಮಾತು ಮುಂದುವರೆಸಿದ್ದನು. ನಿಮಗೆಲ್ಲ ಗೊತ್ತಿದೆ, ಪರ್ಫ್ಯೂಮ್ ಇಂಡಸ್ಟ್ರೀಸ್ ಯಾವ separate value in the world. ನಮ್ಮ ಕಂಪನಿ ಶುರುವಾಗಿ ಎರಡು ವರ್ಷಗಳಷ್ಟೇ ಆಗಿರಬಹುದು. ಬಟ್ ನಾವು ನಿಮಗೆ the best internship experience ಕೊಡ್ತೀವಿ ಅಂತ ನಾನು ಹೇಳಬಲ್ಲೆ. ನಮ್ಮ ಯೋಜನೆಗಳು ಹೀಗಿವೆ ಎಂದ ಸೂರ್ಯ ಪಿಪಿಟಿ ಹಾಕಲು ರವಿಗೆ ಹೇಳಿ ತನ್ನ ಯೋಜನೆಗಳನ್ನು ವಿವರಿಸಲು ಆರಂಭಿಸಿದನು. ಇಂಗ್ಲಿಷ್ನಲ್ಲಿ ನಿರರ್ಗಳವಾಗಿ ಮಾತನಾಡುವ ಅವನ ಮಾತಿನ ಶೈಲಿಗೆ, ತೀಕ್ಷ್ಣ ಕಣ್ಣೋಟಕ್ಕೆ, ಮಾತನಾಡುತ್ತಲೇ ಆಗಾಗ ಕೂದಲನ್ನು ಸರಿಪಡಿಸುವ ಅವನ ಸ್ಟೈಲಿಗೆ, ಆಟಿಟ್ಯೂಡ್ಗೆ ಹುಡುಗಿಯರು ಕಳೆದೇ ಹೋಗಿದ್ದರು. ಕೆಲವರಂತೂ ಅವನ ಮಾತು ಕೇಳಿದ್ದಕ್ಕಿಂತ ಅವನನ್ನು ನೋಡಿದ್ದೇ ಹೆಚ್ಚು. ಇನ್ನು ಕೆಲವರು ಆಗಲೇ ಕನಸಿನ ಲೋಕದಲ್ಲಿ ಸಂಚರಿಸಿ ಬಂದಿದ್ದರು. ಸರಿಯಾಗಿ ಅವನ ಯೋಜನೆಗಳನ್ನು ಕೇಳಿದವರಿಗೆ ಮಾತ್ರ ತುಂಬ ಖುಷಿಯಾಗಿತ್ತು. ಸೂರ್ಯ ಸಿದ್ಧಪಡಿಸಿರುವವು ಅಪರೂಪದ ಯೋಜನೆಗಳು ಎಂತಲೇ ಹೇಳಬಹುದು. ಅವನ ಕಂಪನಿಯ ಜೊತೆ ಇಂಟರ್ನ್ಶಿಪ್ ಮಾಡಲು ಇಚ್ಛಿಸುವ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಆಪ್ಟಿಟ್ಯೂಡ್ ಪರೀಕ್ಷೆ ಇರಲಿಲ್ಲ. ನೇರವಾಗಿ ಸಂದರ್ಶನದ ಮೂಲಕ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಹಾಗೆ ಆಯ್ಕೆಯಾದ ವಿದ್ಯಾರ್ಥಿಗಳಲ್ಲಿ ಮುಂದೆ ಓದುವ ಅಥವಾ ವಿದೇಶದಲ್ಲಿ ಪಿಎಚ್ಡಿ ಮಾಡುವ ಇಚ್ಛೆ ಹೊಂದಿದ್ದರೆ ಅವರ ವಿದ್ಯಾಭ್ಯಾಸ ಖರ್ಚನ್ನು ಕಂಪನಿ ಭರಿಸುವ ಜವಾಬ್ದಾರಿ ಹೊಂದಿದ್ದು, ಅವರ ಓದು ಮುಗಿದ ನಂತರ ತಮ್ಮಲ್ಲಿ ಕೆಲಸ ಮಾಡಬೇಕು ಎನ್ನುವ ಒಪ್ಪಂದ ಇರಲಿದೆ. ಹಾಗೆ ಓದಲು ಇಚ್ಛಿಸದೆ ಕೆಲಸ ಮಾಡ ಬಯಸುವ ವಿದ್ಯಾರ್ಥಿಗಳು ನೇರವಾಗಿ ಆಯ್ಕೆಯಾಗಲಿದ್ದು, ಮೊದಲೆರಡು ತಿಂಗಳು ಪ್ರಾಜೆಕ್ಟ್ಗಳ ಮೇಲೆ ಕೆಲಸ ಮಾಡಿ ಕೊನೆಯ ಸೆಮ್ನ ಪರೀಕ್ಷೆಗಳು ಮುಗಿಯುತ್ತಿದ್ದಂತೆಯೇ ಜಾಯಿನಿಂಗ್ ಲೆಟರ್ ಅವರ ಕೈ ಸೇರಲಿದೆ. ಹಾಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ಘೋಷಿಸಿರುವ ಪ್ಯಾಕೇಜನ್ನೇ ನೀಡಲಿದ್ದು, ಕೆಲಸದ ಪ್ರಗತಿಯ ಅನುಸಾರವಾಗಿ ಸಂಬಳವನ್ನು ಹೆಚ್ಚು. ಒಟ್ಟಿನಲ್ಲಿ ಓದು ಮುಗಿದ ನಂತರ ಒಂದು ಉತ್ತಮ ಕಂಪನಿಯಲ್ಲಿ ಕೆಲಸ ಮಾಡುವ ಆಯ್ಕೆಯನ್ನು ವಿದ್ಯಾರ್ಥಿಗಳೆದುರಿಟ್ಟಿದ್ದನು Surya. So this is our plan ಎಂದು ಮಾತಿಗೆ ಅಲ್ಪವಿರಾಮ ನೀಟ್ಟ ಸೂರ್ಯ ಏನಾದರೂ ಗೊಂದಲ ಅಥವಾ ಪ್ರಶ್ನೆಗಳಿದ್ದರೆ ಕೇಳುವಂತೆ ಸೂಚಿಸಿದನು. ಇಂಟರ್ನ್ಗಳನ್ನು ಯಾವ ಆಧಾರದ ಮೇಲೆ ಆಯ್ಕೆ ಮೊದಲ ಪ್ರಶ್ನೆ ದೃಷ್ಟಿಯಿಂದ ಬಂದಿತು. Your academics performance lights total ಅದು ಆಪ್ಷನಲ್ ಅಷ್ಟೆ. ನಮಗೆ ಮಾರ್ಕ್ಸ್ಗಿಂತ ಸ್ಕಿಲ್ಸ್, ನಿಮ್ಮಲ್ಲಿ ನಾಯಕತ್ವದ ಗುಣ ಇತ್ಯಾದಿ ಕೌಶಲ್ಯಗಳು ಉತ್ತಮವಾಗಿದ್ದರೆ ನಮ್ಮ ಆಯ್ಕೆಯಲ್ಲಿ ಮುಂದೆ ಇರುತ್ತೀರಿ. ವಿವರಿಸಿದ ಸೂರ್ಯನ ಮಾತು ಎಲ್ಲರಿಗೂ ಮೆಚ್ಚುಗೆಯಾಗಿತ್ತು. ಓದು ಮುಗಿದ ನಂತರ ನಿಮ್ಮದೇ ಕಂಪನಿಯಲ್ಲಿ ಕೆಲಸ ಮಾಡಬೇಕು ಅನ್ನುವ ಒಪ್ಪಂದ ಯಾಕೆ? ಆಗ ನಮಗೆ ಅವಕಾಶಗಳು ಇನ್ನೂ ಹೆಚ್ಚಾಗಿರುತ್ತದೆ. ನಿಮ್ಮ ಕಂಪನಿಯಲ್ಲಿ ಕೆಲಸ ಮಾಡುವ ಅವಶ್ಯಕತೆ ಇರುವುದಿಲ್ಲ ಅಲ್ವಾ? ಈ ಒಪ್ಪಂದ ಯಾಕೆ ಅನ್ನೋದು ನನ್ನ ಪ್ರಶ್ನೆ ಭೂಮಿ ಪ್ರಶ್ನಿಸಿದಳು. ಗುಡ್ ಕ್ವೆಶ್ಚನ್ ಎಂದ ಸೂರ್ಯನ ಮಾತಲ್ಲಿ ಅವಳ ಯೋಚನೆಯ ಬಗ್ಗೆ ಮೆಚ್ಚುಗೆ ಇತ್ತು. ನಿಮಗೆ ಓದಲು ನಾವು ಸಹಾಯ ಮಾಡ್ತೀವಿ ಮಾಡ್ತೀವಿ ಅದಕ್ಕೆ ನೀವು ನಮ್ಮಲ್ಲಿ ಕೆಲಸ ಮಾಡಬೇಕು. ಕನ್ನಡದಲ್ಲಿ ಕೃತಜ್ಞತೆ ಅಂತಾರೆ ಗೊತ್ತಲ್ವಾ? ಆ ಕಾನ್ಸೆಪ್ಟ್ ಮೇಲೆ ಈ ಒಪ್ಪಂದ. ಮಿನಿಮಮ್ ಎರಡು ವರ್ಷ ನೀವು ನಮ್ಮ ಜೊತೆ ಕೆಲಸ ಮಾಡಲೇಬೇಕು. ನಂತರ ನಿಮಗೆ ಅವಕಾಶ ಹೆಚ್ಚಾದರೆ ರಿಸೈನ್ ಮಾಡಬಹುದು. ಆದರೆ ಒಂದಂತೂ ನಿಜ, ಒಂದು ಬಾರಿ ನಮ್ಮಲ್ಲಿ ಕೆಲಸ ಮಾಡಲು ಶುರು ಮಾಡಿದರೆ ನೀವು ಬಿಟ್ಟು ಹೋಗುವ ಬಗ್ಗೆ ಯೋಚಿಸುವುದಿಲ್ಲ ಸೂರ್ಯ ಆತ್ಮವಿಶ್ವಾಸದಿಂದ ಹೇಳಿದನು. ಅವನಿಗೆ ತನ್ನ ಮೇಲೆ, ತಾನು ಕಟ್ಟಿ ಬೆಳೆಸಿದ ಕಂಪನಿಯ ಮೇಲೆ ಅಷ್ಟು ವಿಶ್ವಾಸ. ಅವನ ಮಾತಿನ ವೈಖರಿಗೆ ಹುಬ್ಬೇರಿಸಿದ ಬಾಸ್ ಇಷ್ಟು ಕಾನ್ಫಿಡೆಂಟ್ ಬೇಕಾ ಎಂದು ಮನದಲ್ಲಿ ನುಡಿದು ಸುಮ್ಮನೆ ಕುಳಿತಳು.
ಉಳಿದ ವಿದ್ಯಾರ್ಥಿಗಳು ಎಷ್ಟು ಸಂಬಳ ಎಂಬುದರಿಂದ ಹಿಡಿದು ಇನ್ನು ಕೆಲವು ಪ್ರಶ್ನೆಗಳನ್ನು ಕೇಳಿದರು. ಎಲ್ಲರ ಪ್ರಶ್ನೆಗಳಿಗೂ ಸಮಾಧಾನದಿಂದ ಉತ್ತರಿಸಿದ ಸೂರ್ಯ ಕೊನೆಯಲ್ಲಿ ಎಲ್ಲರಿಗೂ ಧನ್ಯವಾದಗಳು. ಅವನು ಪ್ರಿನ್ಸಿಪಲ್ ಜೊತೆ ಹೊರ ಹೋದ ನಂತರ ಅಲ್ಲೇ ಉಳಿದ ಲೆಕ್ಚರರ್, ಇದು ಉತ್ತಮ ಅವಕಾಶ ನಿಮಗೆ, ಕಳೆದುಕೊಳ್ಳಬೇಡಿ, ಈಗಲೇ ಅಪ್ಲೈ ಮಾಡಿ ಎಂದು ಸಲಹೆ ಕೊಟ್ಟು ಹೊರಹೋದರು. ಸೂರ್ಯನ ಯೋಜನೆ ಉತ್ತಮ ಎನಿಸಿದ ವಿದ್ಯಾರ್ಥಿಗಳು ಆಗಲೇ ಅಪ್ಲೈ ಮಾಡಲು ಸಿದ್ಧರಾಗಿದ್ದರು. ಅವರಲ್ಲಿ ಭೂಮಿ ಕೂಡ ಒಬ್ಬಳು. ಸಂಜೆಯ ಸಮಯಕ್ಕೆ ತಮ್ಮ ಕಂಪನಿಯಲ್ಲಿ ಇಂಟರ್ನ್ಶಿಪ್ ಮಾಡ ಬಯಸುವ ವಿದ್ಯಾರ್ಥಿಗಳ ಪಟ್ಟಿಯನ್ನು ತೆಗೆದುಕೊಂಡು ಹೋದನು ರವಿ. ತಂದೆಗೆ ಫೋನ್ ಮಾಡಿ ಅಪ್ಲೈ ಮಾಡುವ ಕುರಿತು ತಿಳಿಸಿದ ಭೂಮಿ ಕಾಲೇಜ್ ಮುಗಿದ ಬಳಿಕ ಗೆಳತಿಯೊಂದಿಗೆ ಹೊರಗಡೆ ಸುತ್ತಾಡಿ ಬರಲು ಹೊರಟಳು. ಭೂಮಿ, ಏನು ಹೇಳ್ತಾ ಇರೋದು ನೀನು? ಬೆಳಿಗ್ಗೆ ಮೀಟ್ ಮಾಡಿದ್ದ ಮಾವನ ಮಗ ಇವರೇನಾ? ದೃಷ್ಟಿ ಅಚ್ಚರಿಯಿಂದ ಕೇಳಿದಾಗ ತುಟಿ ಎರಡು ಮಾಡದೆ ತಲೆಯಾಡಿಸಿದಳು ಭೂಮಿ. ಕಾಲೇಜ್ ಮುಗಿಸಿಕೊಂಡು ಬಂದಾಗಿನಿಂದ ಬಾಸ್ ಏನು ಹ್ಯಾಂಡ್ಸಮ್ ಆಗಿದ್ದಾರೆ ಅಲ್ವಾ? ಅತ್ತೆ ಮಗ ಇರಲಿಲ್ಲ ಅಂದರೆ ಅವರಿಗೆ ಟ್ರೈ ಮಾಡ್ತಿದ್ದೆ. ಛೇ, ಚಾನ್ಸ್ ಮಿಸ್ ಆಗೋಯ್ತು. ಅವರು ಸಿಂಗಲ್ ಅನ್ಸುತ್ತೆ ಅಲ್ವಾ? ಅವರ ಕಂಪನಿಯಲ್ಲಿ ಕೆಲಸ ಸಿಗಬೇಕು ಎಂದು ಒಂದೇ ಸಮನೆ ಸೂರ್ಯನ ಜಪ ಮಾಡುತ್ತಿದ್ದ ದೃಷ್ಟಿಯನ್ನು ಕಂಡು ಅಸಹನೆಯಿಂದ ಬಾಸ್ ಹ್ಯಾಂಡ್ಸಮ್ ಅಷ್ಟೇ ಅಲ್ಲ, ಸಿಕ್ಕಾಬಟ್ಟೆ ಕೋಪಿಷ್ಟ ಕೂಡ ಎಂದು ಬಿಟ್ಟಳು ಭೂಮಿ. ನಿನಗೆ ಹೇಗೆ ಗೊತ್ತು ಎಂದು ದೃಷ್ಟಿ ಕೇಳಿದಾಗ ಬೆಳಗ್ಗೆ ಭೇಟಿ ಮಾಡಿದ್ದು ಸೂರ್ಯನನ್ನೇ ಎಂದು ಹೇಳಿದಳು. ಈ ಮೊದಲೇ ಆ ಘಟನೆಯ ಬಗ್ಗೆ ಕೇಳಿ ಬಿದ್ದು ಬಿದ್ದು ನಕ್ಕಿದ್ದ ದೃಷ್ಟಿಗೆ ಈಗ ಅಚ್ಚರಿಯಾಗಿತ್ತು. ನಿಮ್ಮಿಬ್ಬರದು ಫಸ್ಟ್ ಮೀಟ್ ಸೂಪರ್ ಆಗಿದೆ ಕಣೆ, ಇನ್ನು ಮುಂದೆ ಏನೇನು ಕಾದಿದೆಯೋ ನಾಟಕೀಯವಾಗಿ ಹೇಳಿದ ಗೆಳತಿಯ ತಲೆಗೆ ಪೆಟ್ಟುಕೊಟ್ಟ ಭೂಮಿ ಬಾಯಿ ಮುಚ್ಕೊಂಡು ಬಾ ಎಂದು ಗದರುತ್ತಾ ಬಿರಬಿರನೆ ಮುಂದೆ ಹೋದಳು. ಹೋಗುವ ಅವಸರದಲ್ಲಿ ಎದುರು ಬರುತ್ತಿದ್ದ ಹುಡುಗಿಗೆ ಗುದ್ದಿ ಬಿಟ್ಟಳು. I am sorry, ನೋಡಲಿಲ್ಲ. ಭೂಮಿ ಸರಿಯಾಗಿ ನಿಲ್ಲುತ್ತಾ ಕ್ಷಮೆ ಕೇಳಿದಳು. I am also sorry. ಆ ಹುಡುಗಿ ಕೂಡ ಕ್ಷಮೆ ಕೇಳಿದಾಗ ಮುಗುಳ್ನಗೆ ಬೀರಿದಳು. ನಿಮ್ಮ ನಗು ತುಂಬ, ನೀವು ತುಂಬ ಕ್ಯೂಟ್ ಆಗಿದ್ದೀರಾ. I am Hasini. ಭೂಮಿಯ ನಗು ನೋಡಿ ಕಳೆದು ಹೋಗಿದ್ದವಳು. Thank you. I am Bhoomi. ಅವಳೇ ಪರಿಚಯಿಸಿಕೊಂಡಾಗ ಭೂಮಿ ಕೂಡ ಕೈಕುಲುಕಿದಳು. ಪರಿಚಯ ಮಾಡಿಕೊಂಡ ನಂತರ ಪಟಪಟನೆ ಮಾತನಾಡಲು ಶುರು ಮಾಡಿದ ಹಾಸಿನಿಯನ್ನು ನೋಡಿದಾಗ ತನಗೂ ತಂಗಿ ಇದ್ದಿದ್ದರೆ ಹೀಗೆ ಇರುತ್ತಿದ್ದಳೇನೋ ಎಂದುಕೊಂಡಳು ಭೂಮಿ. ದೃಷ್ಟಿಯನ್ನು ಪರಿಚಯ ಮಾಡಿಕೊಂಡು ಹತ್ತು ನಿಮಿಷ ಮಾತನಾಡಿ ನಂತರ ತಾನೇ ಅವರನ್ನು ಬೀಳ್ಕೊಟ್ಟಳು ಹಾಸಿನಿ. ಮನೆಗೆ ಹೋದ ಭೂಮಿ ಅಜ್ಜಿಯೊಂದಿಗೆ ಮಾತನಾಡುತ್ತಾ ತಾನು ಇತ್ತೀಚೆಗೆ ಓದಿದ ಕಾದಂಬರಿಯ ಕಥೆಯನ್ನು ಹೇಳಿದಳು. ಅವಳ ಮಾತು ಕೇಳಿ ಸುಸ್ತಾದ ಶಾರದಾ, ಚಿಂಟು, ನನ್ನ ತಲೆ ತಿನ್ನಬೇಡ, ಸುಮ್ಮನೆ ಹೋಗು, ಇಲ್ಲ ಅಂದರೆ ನೋಡು ಎಂದು ಸೌಟು ತೋರಿಸಿ ಎಚ್ಚರಿಕೆ ನೀಡಿದಾಗ ಆಚೆ ಬಂದು ಮತ್ತೊಂದು ಕಾದಂಬರಿ ತೆಗೆದಿದ್ದಳು. ರಾತ್ರಿ ತಂದೆ ಮನೆಗೆ ಬಂದ ನಂತರವೇ ಹುಡುಗಿ ಕೋಣೆಯಿಂದ ಆಚೆ ಬಂದಿದ್ದು. ಅಪ್ಪ, ನಾನು ಸೆಲೆಕ್ಟ್ ಆಗ್ತೀನಿ ಅಲ್ವಾ? ತಂದೆ ಕೈತುತ್ತು ತಿನ್ನುತ್ತಾ ಕುಳಿತು ಕೇಳಿತು ಹುಡುಗಿ.
ಪಕ್ಕ ಭೂಮಿ, ವೆಂಕಟೇಶ್ ಅವರು ಎಂದಿಗೂ ಮಗಳಿಗೆ ಬೇಸರ ಮಾಡಲಾರರು. ಏನು ಗೊತ್ತಾ ಅಪ್ಪ, ಆ ಬಾಸ್ನ ನಾನು ಬೆಳಗ್ಗೆ ನೋಡಿದೆ ಎನ್ನುತ್ತಾ ಶುರು ಮಾಡಿ ಸೂರ್ಯನನ್ನು ಭೇಟಿಯಾಗಿದ್ದು, ಅವನು ಬೈದಿದ್ದು, ತಾನು ಉತ್ತರಿಸಿದ್ದು, ನಂತರ ಅವನೇ ಕಂಪನಿಯ ಸಿಇಒ ಎಂದು ಗೊತ್ತಾಗಿದ್ದು ಎಲ್ಲವನ್ನು ವಿವರಿಸಿದ್ದಳು. ತಂದೆ ಮಗಳ ಸಂಬಂಧ ತೆರೆದ ಪುಸ್ತಕದಂತೆ, ಅವರ ಮಧ್ಯೆ ಗುಟ್ಟಿಗೆ ಅವಕಾಶವೇ ಇಲ್ಲ. ಮಗಳ ಮಾತು ಕೇಳಿ ಗೊಳ್ಳನೆ ನಕ್ಕು ಬಿಟ್ಟರು ವೆಂಕಟೇಶ್. ಅಪ್ಪ, ನಿಮಗೆ ನಗು ಬರ್ತಾ ಇದೆಯಾ? ಮೂತಿ ಊದಿಸಿಕೊಂಡು ಕೇಳಿದಳು. ನಗದೆ ಇನ್ನೇನು ಮಾಡಲಿ ಭೂಮಿ, ಮೊದಲು ಭೇಟಿಯಾದಾಗ ಕೋಪದಲ್ಲಿದ್ದ ಕಾರಣಕ್ಕೆ ಕೆಲಸಕ್ಕೆ ಸೆಲೆಕ್ಟ್ ಮಾಡಲ್ಲ ಅಂತ ಹೇಗೆ ಯೋಚನೆ ಮಾಡ್ತೀಯಾ? ಅವನು ತನ್ನ ವೃತ್ತಿಗೆ ಬೆಲೆ ಕೊಡುವವನೇ ಆಗಿದ್ದರೆ ಬರೀ ರಿಕ್ವೈರ್ಮೆಂಟ್ಗೆ ಸರಿ ಹೊಂದುತ್ತಾ ಇಲ್ವಾ ಅಂತ ನೋಡ್ತಾನೆ ಹೊರತು ನಿನ್ನ ಜೊತೆ ಜಗಳ ಮಾಡಿದ್ದರ ಬಗ್ಗೆ ಯೋಚನೆ ಮಾಡಲ್ಲ. You don't worry ಮುದ್ದು, ಪಕ್ಕ ನೀನು ಸೆಲೆಕ್ಟ್ ಆಗ್ತೀಯಾ, ಮಗಳಿಗೆ ತುತ್ತಿಡುತ್ತಾ ಹೇಳಿದರು ವೆಂಕಟೇಶ್. ತಂದೆಯ ಮಾತು ಕೇಳಿ ಮಧ್ಯಾಹ್ನದ ತಲೆ ಕೊರೆಯುತ್ತಿದ್ದ ವಿಷಯವನ್ನು ಬದಿಗೊತ್ತಿದಳು ಭೂಮಿ. ತಂದೆ ಊಟ ಮುಗಿದ ನಂತರ ಅಪ್ಪ ಗುಡ್ ನೈಟ್, ಲವ್ you ಎಂದು ತಂದೆಗೆ ಹೇಳಿ ಮಲಗಲು ಹೋದಳು. ತುಂಬ ಹೊತ್ತು ನಿದ್ರೆ ಬಾರದೆ ಇದ್ದಾಗ ಮತ್ತೆ ಸೂರ್ಯನ ನೆನಪಾಗಿತ್ತವಳಿಗೆ. Don't worry ಭೂಮಿ ಎಂದು ತನಗೆ ತಾನೇ ಹೇಳಿಕೊಂಡು ಬುಕ್ ತೆರೆದು ಕುಳಿತವಳು ಮಲಗಿದ್ದು ಮಧ್ಯರಾತ್ರಿಯ ಸಮಯಕ್ಕೆ. ಬಾಸ್, ನೀವು ಕೇಳಿದ ಫೈಲ್ಸ್. ಸೂರ್ಯನ ಎದುರು ನಿಂತನು ರವಿ. ಇಷ್ಟು ದಿನ ಭೇಟಿ ಮಾಡಿದ ಕಾಲೇಜುಗಳಿಂದ ಒಟ್ಟು ಇನ್ನೂರು ಜನ ಸ್ಟೂಡೆಂಟ್ ಅಪ್ಲೈ ಮಾಡಿದ್ದಾರೆ. ಅದರಲ್ಲಿ ನಾವು ಎಂಬತ್ತರಿಂದ ನೂರು ಜನರನ್ನು ಸೆಲೆಕ್ಟ್ ಮಾಡಬೇಕು. ಇವತ್ತು ಶಾರ್ಟ್ ಲಿಸ್ಟ್ ಮಾಡಿದರೆ ಒಂದು ವಾರದ ನಂತರ ಇಂಟರ್ವ್ಯೂಗೆ ಕಾಲ್ ಮಾಡಬಹುದು. ಪೂರ್ತಿಯಾಗಿ ವಿವರಿಸಿದ ರವಿ ಸೂರ್ಯನ ಪ್ರತಿಕ್ರಿಯೆಗಾಗಿ ಕಾಯುತ್ತಾ ನಿಂತನು. ಸಂಜೆಗೆ ಶಾರ್ಟ್ ಲಿಸ್ಟ್ ರೆಡಿಯಾಗಿರುತ್ತೆ ಆ್ಯಂಡ್ ನಾನೇ ಖುದ್ದಾಗಿ ಇಂಟರ್ವ್ಯೂ ತೆಗೆದುಕೊಳ್ತೀನಿ. You can go now. ಲ್ಯಾಪ್ಟಾಪ್ನಿಂದ ಕಣ್ಣು ಸರಿಸದೆ ಹೇಳಿದನು ಸೂರ್ಯ. ತನ್ನೆಲ್ಲ ಕೆಲಸ ಮುಗಿದ ನಂತರ ರವಿ ತಂದಿಟ್ಟಿದ್ದ ಫೈಲನ್ನು ಕೈಗೆತ್ತಿಕೊಂಡನು. ಒಬ್ಬೊಬ್ಬ ವಿದ್ಯಾರ್ಥಿಗಳ ಮಾಹಿತಿಯನ್ನು ಪರಿಶೀಲಿಸುತ್ತಾ ಯಾರು ತಮ್ಮ ಕಂಪನಿಗೆ ಸರಿ ಹೊಂದುತ್ತಾರೆಂದು ನೋಡುತ್ತಾ ಹೊರಟವನನ್ನು ಸೆಳೆದಿದ್ದು ಭೂಮಿ ವೆಂಕಟೇಶ್ ಎನ್ನುವ ಹೆಸರು. ಭಾವಚಿತ್ರ ನೋಡಿದ ತಕ್ಷಣ ಗೊತ್ತಾಗಿತ್ತು ಅಂದು ತನ್ನ ಕಾರಿಗೆ ಅಡ್ಡ ಬಂದವಳೆಂದು. ಅಷ್ಟು ಸುಲಭವಾಗಿ ಅವಳನ್ನು ಮರೆಯಲು ಸಾಧ್ಯವೇ? ಅವಳ ವಿವರಗಳನ್ನೆಲ್ಲ ನೋಡುತ್ತಾ ಹೋದವನ ಹುಬ್ಬುಗಳು ಮೇಲೇರಿದ್ದವು. ಆಯಾಸವಾಗಿ ನೈಸ್ ಎಂದಿತು ಅವನ ಮನ. ಕಂಪನಿಯ ರಿಕ್ವೈರ್ಮೆಂಟ್ಗಳಿಗೆ ಸರಿಯಾಗಿ ಹೊಂದುತ್ತಿತ್ತು ಅವಳ ರೆಸ್ಯೂಮ್. ಪರವಾಗಿಲ್ವೇ, ಬರೀ ಮಾತು ಮಾತ್ರ ಅಲ್ಲ, ಬುದ್ಧಿ ಕೂಡ ಚೆನ್ನಾಗಿದೆ ಈ ಹುಡುಗಿಯದು ಎಂದುಕೊಳ್ಳುತ್ತಾ ಫೈಲ್ ತೆಗೆದು ಪಕ್ಕಕ್ಕಿಟ್ಟನು. ಸಂಜೆಯ ವೇಳೆಗೆ ತೊಂಬತ್ತೈದು ವಿದ್ಯಾರ್ಥಿಗಳ ಹೆಸರನ್ನು ಶಾರ್ಟ್ ಲಿಸ್ಟ್ ಮಾಡಿದ್ದ ಸೂರ್ಯ ಐದು ದಿನಗಳ ನಂತರ ಇಂಟರ್ವ್ಯೂ ದಿನಾಂಕ ಗೊತ್ತುಪಡಿಸುವಂತೆ ತಿಳಿಸಿದ್ದನು. ಇಂಟರ್ವ್ಯೂಗೆ ಹಾಜರಾಗುವಂತೆ ಬಂದ ಮೆಸೇಜನ್ನು ನೋಡಿ ಕುಳಿತು ಕುಪ್ಪಳಿಸಿ ಬಿಟ್ಟಳು ಭೂಮಿ. ಕನ್ನಡಿಯ ಎದುರು ನಿಂತು ಒಬ್ಬಳೇ ಮಾತನಾಡುತ್ತಿದ್ದ ಮೊಮ್ಮಗಳನ್ನು ನೋಡಿ ಹಣೆ ಚಚ್ಚಿಕೊಂಡ ಶಾರದಮ್ಮ, ಚಿಂಟು ಏನಮ್ಮ ಇದು ಬೆಳಗ್ಗೆಯಿಂದ ಒಬ್ಬೊಬ್ಬಳೇ ಮಾತಾಡ್ತಾ ಇದ್ದೀಯಾ, ಏನಾಯಿತು ಎಂದು ಪ್ರಶ್ನಿಸಿದರು. ನಾಳೆ ಇಂಟರ್ವ್ಯೂ ಇದೆ ಶಾರು, ನಾನು ಚೆನ್ನಾಗಿ ಮಾಡಬೇಕು, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಮತ್ತೆ ಕನ್ನಡಿಯತ್ತ ನೋಡಿದಳು ಭೂಮಿ. ಅದೇನೋ ನನಗಂತೂ ಒಂದು ಅರ್ಥ ಆಗಲ್ಲ, ಗೊಣಗುತ್ತಾ ಹೊರ ಹೋದರು ಶಾರದಮ್ಮ. ಭೂಮಿ, ಕಾನ್ಫಿಡೆಂಟಾಗಿ ಇರಬೇಕು. ಉತ್ತರ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳಿಬಿಡು. ಆ ಹೂ ಅಂತ ರಾಗ ಹೇಳಿಬೇಡ. ಗೊತ್ತಿರುವುದನ್ನು ಪರ್ಫೆಕ್ಟಾಗಿ ಉತ್ತರ ಹೇಳು. ಆ ಬಾಸ್ ಕೋಪಿಷ್ಟ ಅಂದರೆ ನೀನು ಕೂಲಾಗಿರು, ಅವನು ಬೆಂಕಿ ಆದರೆ ನೀನು ಮಂಜು. ತನಗೆ ತಾನೇ ಹೊಗಳಿಕೊಳ್ಳುತ್ತಾ ಮರುದಿನ ಹೇಗೆ ಉಚ್ಚರಿಸಬೇಕು ಎಂದು ತಯಾರಿ ಮಾಡಿಕೊಳ್ಳುತ್ತಿದ್ದಳು ಭೂಮಿ. ಓದು ಮುಗಿದ ತಕ್ಷಣ ಉತ್ತಮ ಕಂಪನಿಯಲ್ಲಿ ಕೆಲಸ ಮಾಡುವುದು ಅವಳ ಕನಸು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.